ನಮಸ್ತೆ ಎಲ್ರಿಗೂ, ನಾನು ರೇವತಿ ಬೆಳಲ್ದವರಂತ ಹಾವೇರಿಯಿಂದ ಬಸವ ಆಕ್ಯೂ ಅಕಾಡೆಮಿಯ ಹೀಲರ್. ಇವತ್ತು ಕಲರಿಂದ ನಮ್ಮ ಆರೋಗ್ಯದ ಸಮಸ್ಯೆಯನ್ನು ಯಾವ ರೀತಿ ಬಗೆಹರಿಸ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ಅದೇನು ಅಂದರೆ, ಇವತ್ತು ಮಕ್ಕಳು ಎಲ್ಲದನ್ನು ಬಾಯಲ್ಲಿ ಹಾಕೋತಾರೆ. ಒಂದು ಕಡ್ಡಿ ಸಿಕ್ಕರು ಬಾಯಾಗ ಹಾಕೊಂತಾರೆ, ಒಂದು ಪೆನ್ ಸಿಕ್ಕರು ಬಾಯಾಗ ಹಾಕೊಂತಾರೆ, ಒಂದು ಪೆನ್ಸಿಲ್ ಸಿಕ್ಕರು ಬಾಯಾಗ ಹಾಕೊಂತಾರೆ, ಏನು ಸಿಕ್ಕರು ಬಾಯಲ್ಲಿ ಹಾಕೊಳ್ಳೋ ಅಂತ ಒಂದು ಕೆಟ್ಟ ಅಭ್ಯಾಸಕ್ಕೆ ಈಲ್ಡಾಗ್ಬಿಟ್ಟಿರ್ತಾರೆ. ಕೆಲವು ಮಕ್ಕಳು ಪೆನ್ಗಳು ನೋಡೋ ರೀತಿನೇ ಇರೋದಿಲ್ಲ, ಎಲ್ಲ ಕಡ್ದು ಹಾಳು ಮಾಡಿಟ್ಟಿರ್ತಾರೆ, ಅದು ಶೇಪ್ ಎಲ್ಲ ಔಟ್ ಆಗಿರುತ್ತೆ, ಆ ಥರ ಮಾಡ್ತಾರೆ ಮಕ್ಕಳು. ಆ ಥರದೊಂದು ಚಟ್ಟದ ಅಡಿಕ್ಷನಿಂದ ಹೊರಗೆ ತರೋದಕ್ಕೆ ಈ ಪಿಂಕ್ ಕಲರ್ ತುಂಬಾ ಹೆಲ್ಪ್ ಮಾಡುತ್ತೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದು ಮಾಹಿತಿ ಕೊಡ್ತೀನಿ ನಾನು ಇವತ್ತು. ಈ ಪಿಂಕ್ ಕಲರನ್ನು ನಮ್ಮ ಬಲಗೈ ತಂಬ್ ಮೌತ್ ರಿಫ್ಲೆಕ್ಸ್ಗೆ ಈ ಥರ ಒಂದು ಗೆರೆ ಹಾಕಬೇಕು. ಅದೇ ಬಲಗೈ ಇಂಡೆಕ್ಸ್ ಫಿಂಗರ್ ಮೌತ್ ರಿಫ್ಲೆಕ್ಸ್ಗೆ ಈ ಥರ ಒಂದು ಗೆರೆ ಹಾಕಬೇಕು. ಅದೇ ಕೈಯ ಮಿಡಲ್ ಫಿಂಗರ್ಗೆ, ಯಾಂಗ್ ಬ್ರೈನಿಗೆ, ಉಗುರಿನ ಕೆಳಗೆ ಈ ಥರ ಒಂದು ಡಾಟ್ ಹಾಕಬೇಕು. ಆಮೇಲೆ ಎಡಗೈ ಇಂಡೆಕ್ಸ್ ಫಿಂಗರ್ ಮೌತ್ ರಿಫ್ಲೆಕ್ಸ್ಗೆ ಒಂದು ಗೆರೆ ಹಾಕಬೇಕು. ಅದೇ ರೀತಿ ಎಡಗೈ ಮಿಡಲ್ ಫಿಂಗರ್ ಯಾಂಗ್ ಬ್ರೈನ್ಗೆ ಒಂದು ಪಿಂಕ್ ಕಲರ್ ಡಾಟ್ ಹಾಕಬೇಕು. ಈ ರೀತಿ ನೀವು daily three to four hours apply ಮಾಡ್ತಾ ಹೋದರೆ ಮಕ್ಕಳು ಆ ಒಂದು ಕೆಟ್ಟ ಅಭ್ಯಾಸದಿಂದ ಹೊರಗೆ ಬರ್ತಾರೆ ಫ್ರೆಂಡ್ಸ್. ಮಾಡಿ ನೋಡಿ, ರಿಸಲ್ಟ್ ತಗೊಳ್ರಿ, ತುಂಬಾ ಬೆನಿಫಿಟ್ ಆಗುತ್ತೆ. Thank you so much, thank you all.